ಬಯಲು ಟಿವಿಗೆ ಸ್ವಾಗತ. ಇದು ಧಮನಿತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ದರ್ಗಾಸಿರೂರು ಗ್ರಾಮದಲ್ಲಿ ಶ್ರೀ ಶಾಂತಲಿಂಗೇಶ್ವರ ಗೋಶಾಲೆ ಗುಡ್ಡದ ಮೇಲೆ ಶ್ರೀ ಅಭಿನವ ಮನಿ ಪ್ರ ಅಭಿನವ ಶಿವಲಿಂಗ ಮಹಾಸ್ವಾಮಿಗಳು ಹಾಗೂ HDFC bank Kalaburagi ಇವರ ಸಹಯೋಗದಲ್ಲಿ ಸುಮಾರು 500 ಸಸಿ ನೆಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ HDFC bank ಸಿಬ್ಬಂದಿಗಳಾದ ಶ್ರೀ ಅವಿನಾಶ್, ಚೇತನ್, ಸುನೀಲ್ ಹಾಗೂ ಎಲ್ಲ ಸಿಬ್ಬಂದಿ ಹಾಗೂ ದರ್ಗಾ ಗ್ರಾಮದ ಊರ ಹಿರಿಯರು, ಮುಖಂಡರು, ಪ್ರಮುಖರು ಸಚಿನ್ ಭಟ್ರಕಿ, ಸಿದ್ದಾರಾಮ್ ಅರಳಿಮರ್, ಸೋಮನಾಥ್ ಕೌಲ್ಗಿ, ನಾಗನಾಥ್ ಕವಳೆ ಹಾಗೂ ಇನ್ನಿತರ ಸಿಬ್ಬಂದಿಗಳು, ಪ್ರಮುಖರು, ಮುಖಂಡರು ಭಾಗವಹಿಸಿದರು. ವರದಿ ನಾಗನಾಥ್ ಕವಳೆ, ಆಳಂದ.
ಈ ಆವರಣದಲ್ಲಿ ಗುರುಪೂರ್ಣಿಮೆಯ ಶುಭ ದಿನದಂದು ನಮ್ಮ ಜಿಲ್ಲೆಯ HDFC ಬ್ಯಾಂಕ್ನ ಎಲ್ಲ ಸಿಬ್ಬಂದಿ ವರ್ಗದವರು, ಮೇಲ್ವಿಚಾರಕರು ಬಂದು ಈ ಒಂದು ವಾತಾವರಣದಲ್ಲಿ ಹೆಚ್ಚು ಕಡಿಮೆ 500 ಗಿಡಗಳನ್ನು, ಸಸಿಗಳನ್ನು ನೆಡುವುದರ ಮುಖೇನ ಪರಿಸರ ಸಂರಕ್ಷಣೆಗೆ ಅವರೆಲ್ಲರೂ ಜವಾಬ್ದಾರಿಗಳನ್ನು ತಗೊಂಡಿದ್ದಾರೆ. ಮತ್ತು ಅವರ ಈ ಸೇವೆ ಬಹಳಷ್ಟು ಶ್ಲಾಘನೀಯವಾಗಿರುವಂಥದ್ದು. ಬರೀ ಇದೊಂದು ಕ್ಷೇತ್ರದಲ್ಲಿ ಅಂತ ಅಷ್ಟೇ ಅಲ್ಲ, ಅವರ ವ್ಯಾಪ್ತಿಯಲ್ಲಿ ಬರುವಂಥ ಹಲವಾರು ಕಡೆ, ಹಲವಾರು ಜಾಗಗಳಲ್ಲಿ ಮತ್ತು ಅರಣ್ಯ ಇಲಾಖೆಯ ಜಾಗದಲ್ಲಿ, ಜೊತೆಗೆ ರಸ್ತೆ ಬದಿಯಲ್ಲಿ, ಇಲ್ಲಿ ಮುಂತಾದ ಕಡೆ ಹಲವಾರು ಗಿಡಗಳನ್ನು ನೆಟ್ಟು ಪರಿಸರವನ್ನು ಉಳಿಸುವಂತಹ ಜವಾಬ್ದಾರಿಗೆ ಅವರೆಲ್ಲರೂ ಸಹಿತ ಸಾಕ್ಷಿಯಾಗಿರುವಂಥದ್ದು ಬಹಳ ಹೆಮ್ಮೆಯ ಸಂಗತಿ. ಅವರಿಂದ ಇನ್ನೂ ಇದೇ ರೀತಿಯಾಗಿರುವಂತಹ ಸಾಮಾಜಿಕ ಸೇವೆಗಳು, ಪರಿಸರ ಸಂರಕ್ಷಣೆಗಳು ಮತ್ತು ಆರೋಗ್ಯ ತಪಾಸಣೆ, ರಕ್ತದಾನ ಶಿಬಿರ, ಹಲವಾರು ಜಾಗೃತಿಯ ಕಾರ್ಯಕ್ರಮಗಳು ಮುಂದುವರಿಯಲಿ, ನಡೆಯಲಿ ಅಂತ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV news.